ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಕಾರ್ಮಿಕ ಇಲಾಖೆದು ಹತ್ತು ಮಾರ್ಚ್ ತಿಂಗಳಲ್ಲಿ ಒಂದು ಕಂಪ್ಲೇಂಟು ಬಂದಿತ್ತು. ಸೊ ಅದರಲ್ಲಿ ಏನು ಮಾಡ್ತಾರೆ, ಬೆನಿಫಿಷರೀಸು ಇರ್ತಕ್ಕಂಥವ್ರು ಯಾರು ಕಾರ್ಮಿಕ ಇಲಾಖೆಯಿಂದ ವಿವಿಧ ಯೋಜನೆ ಅಡಿಯಲ್ಲಿ ಅವ್ರಿಗೆ ಸಾರ್ವಜನಿಕರಿಗೆ ಯಾರು ಬೆನಿಫಿಷರೀಸ್ ಇರ್ತಾರೆ ಅವರಿಗೆ ಹಣನ ಸರ್ಕಾರದಿಂದ ಉಚಿತವಾಗಿ ಕೊಡ್ತಕ್ಕಂಥದ್ದು ಇದೆ. ಸೊ ಅಲ್ಲಿ ಏನಾಗಿದೆ, ಬೆನಿಫಿಷರಿ ಯಾರು ಲಾಸ್ಟ್ ಪ್ರೀವಿಯಸ್ಸು ಅಲ್ಲಿ for example two thousand twenty four ಇದು ಟ್ವೆಂಟಿ ತ್ರೀ ಟ್ವೆಂಟಿ ಟೂದಲ್ಲಿ ಯಾರ್ಯಾರು ಬೆನಿಫಿಷರಿ ಇದ್ದರು ಅವ್ರದ್ದು ಹೆಸರನ್ನೇ ಪುನಃ ಮತ್ತೆ ಬೆನಿಫಿಷರಿ ಅಂತ ಕಳಿಸ್ತಕ್ಕಂಥದ್ದು. ಸೊ ಇದರಂಗೆ ಒಟ್ಟು ಸುಮಾರು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಷ್ಟು ಹಣನ ದುರುಪಯೋಗ ಮಾಡಿರ್ತಕ್ಕಂಥದ್ದು ಇತ್ತು. ಸೊ ಇದರಲ್ಲಿ ಒಬ್ಬರು ಆರೋಪಿ ಆ, ದೇವಪ್ಪ ಅಂತ ಅವ್ರ ಮೇಲೆ ಕಂಪ್ಲೇಂಟು ಬಂತು. ನಾವು ಪರಿಶೀಲನೆ ಮಾಡಿದಾಗ ಇದರಲ್ಲಿರ್ತಕ್ಕಂಥದ್ದು ಸುಮಾರು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಶಾಮೀಲಾಗಿರ್ತಕ್ಕಂಥದ್ದು. ಮತ್ತು ಆ ದೇವಪ್ಪನದ ಅಕೌಂಟಿಂದ ಬೇರೆ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು ಕೂಡ ಇತ್ತು. ಸೊ ಇದರಲ್ಲಾಗಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಈಗ ನಾವು ತನಿಖೆಯನ್ನು ಕಂಪ್ಲೀಟ್ ಮಾಡಿಬಿಟ್ಟು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷದಷ್ಟು ಅಮೌಂಟು ವಾಪಸ್ಸು ಕೊಟ್ಟಿರ್ತಕ್ಕಂಥದ್ದು ಇದೆ. ಮತ್ತು ನಾವು ಕೂಡ ಅವ್ರ ಪ್ರಾಪರ್ಟಿ ಸೀಸ್ ಮಾಡಿರ್ತಕ್ಕಂಥದ್ದು, ಆ ಒಟ್ಟುವಾರಿ ಗೋಲ್ಡ್ ಪರ್ಚೇಸ್ ಮಾಡಿದ್ದು ಅದನ್ನು ಕೂಡ ಸೀಸ್ ಮಾಡಿದ್ದೀವಿ. ಒಟ್ಟು ಒಂದೂವರೆ ಕೋಟಿಯಷ್ಟು ಹಣನ ನಾವು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಲ್ಲಿ ಸೀಸ್ ಮಾಡಿದ್ದೀವಿ. ಮತ್ತು ಈಗ ಅಂತಿಮ ವರದಿ ತನಿಖೆ ಸಂಪೂರ್ಣ ಮುಗಿಸ್ಕೊಂಡಿದ್ದೀವಿ. ಈಗ ಅವ್ರದ್ದು ಕಾರ್ಮಿಕ ಇಲಾಖೆಯಿಂದ ನಮಗೆ ಅವ್ರದ್ದು ಆಡಿಟ್ ರಿಪೋರ್ಟು ಕೇಳಿದ್ದೀವಿ ನಾವು. ಇದೇ ವರ್ಷದಿಂದ ಆಗಿದೆನಾ ಅಥವಾ ಹಿಂದು ಹಿಂದುಗಡೆಯಿಂದ ಎಷ್ಟು ವರ್ಷದಿಂದ ಆಗಿದೆ ಎಂಬುದನ್ನು ನಾವು ಅದರದ್ದು ಆಡಿಟ್ ರಿಪೋರ್ಟ್ ಬಂದಮೇಲೆ ಇನ್ನೂ ತನಿಖೆ ಏನಾದರೂ ಅವಶ್ಯಕತೆ ಆದರೆ ಕ- ತನಿಖೆ ಮಾಡಿಬಿಟ್ಟು ಇನ್ನೂ ಹೆಚ್ಚಿನ ಆರೋಪಿತರು ಯಾರಾದರೂ ಇತ್ತಂತಂದ್ರೆ ಅವ್ರದ್ದು ಕಾನೂನು ರೀತಿ ಈಗ ಆರೋಪಿತರು ಇಲ್ಲಿವರೆಗೂ ಕೂಡ ಈ ಪ್ರಕರಣದಲ್ಲಿ ಗೊತ್ತುಪಡಿಸಿರ್ತಕ್ಕಂಥದ್ದು ಇದೆ. ಆ, ಈ ಅಲ್ಲಿ ಇರ್ತಕ್ಕಂಥದ್ದು ನಮ್ದು ಆಲ್ರೆಡಿ ಏನು ದ್ಯಾವಪ್ಪ ಇತ್ತ ಮತ್ತು ಅವರು ಮೂರು ಜನ ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ವಿ. ಉಳಿದಂಥವ್ರೆಲ್ಲರೂ ಕೂಡ ನ್ಯಾಯಾಲಯದಿಂದ ಆ್ಯಂಟಿಸಿಪೇಟರಿ ಬೇಲ್ ತಗೊಂಡಿರ್ತಕ್ಕಂಥದ್ದು ಇದೆ. ಇದು ಕಾರ್ಮಿಕ ಇಲಾಖೆದು ಹತ್ತು ಮಾರ್ಚ್ ತಿಂಗಳಲ್ಲಿ ಒಂದು ಕಂಪ್ಲೇಂಟು ಬಂದಿತ್ತು. ಸೊ ಅದರಲ್ಲಿ ಏನು ಮಾಡ್ತಾರೆ, ಬೆನಿಫಿಷರೀಸು ಇರ್ತಕ್ಕಂಥವ್ರು ಯಾರು ಕಾರ್ಮಿಕ ಇಲಾಖೆಯಿಂದ ವಿವಿಧ ಯೋಜನೆ ಅಡಿಯಲ್ಲಿ ಅವರಿಗೆ ಸಾರ್ವಜನಿಕರಿಗೆ ಯಾರು ಬೆನಿಫಿಷರೀಸ್ ಇರ್ತಾರೆ ಅವರಿಗೆ ಹಣನ ಸರ್ಕಾರದಿಂದ ಉಚಿತವಾಗಿ ಕೊಡ್ತಕ್ಕಂಥದ್ದು ಇದೆ. ಸೊ ಅಲ್ಲಿ ಏನಾಗಿದೆ, ಬೆನಿಫಿಷರಿ ಯಾರು ಲಾಸ್ಟ್ ಪ್ರೀವಿಯಸ್ಸು ಅಲ್ಲಿ for example two thousand twenty four ಇದು ಟ್ವೆಂಟಿ ತ್ರೀ ಟ್ವೆಂಟಿ ಟೂದಲ್ಲಿ ಯಾರ್ಯಾರು ಬೆನಿಫಿಷರಿ ಇದ್ದರು ಅವ್ರದ್ದು ಹೆಸರನ್ನೇ ಪುನಃ ಮತ್ತೆ ಬೆನಿಫಿಷರಿ ಅಂತ ಕಳಿಸ್ತಕ್ಕಂಥದ್ದು. ಸೊ ಇದರಂಗೆ ಒಟ್ಟು ಸುಮಾರು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಷ್ಟು ಹಣನ ದುರುಪಯೋಗ ಮಾಡಿರ್ತಕ್ಕಂಥದ್ದು ಇತ್ತು. ಸೊ ಇದರಲ್ಲಿ ಒಬ್ಬರು ಆರೋಪಿ ಆ, ದೇವಪ್ಪ ಅಂತ ಅವ್ರ ಮೇಲೆ ಕಂಪ್ಲೇಂಟು ಬಂತು. ನಾವು ಪರಿಶೀಲನೆ ಮಾಡಿದಾಗ ಇದರಲ್ಲಿರ್ತಕ್ಕಂಥದ್ದು ಸುಮಾರು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಶಾಮೀಲಾಗಿರ್ತಕ್ಕಂಥದ್ದು. ಮತ್ತು ಆ ದೇವಪ್ಪನದ ಅಕೌಂಟಿಂದ ಬೇರೆ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು ಕೂಡ ಇತ್ತು. ಸೊ ಇದರಲ್ಲಾಗಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಈಗ ನಾವು ತನಿಖೆಯನ್ನು ಕಂಪ್ಲೀಟ್ ಮಾಡಿಬಿಟ್ಟು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷದಷ್ಟು ಅಮೌಂಟು ವಾಪಸ್ಸು ಕೊಟ್ಟಿರ್ತಕ್ಕಂಥದ್ದು ಇದೆ. ಮತ್ತು ನಾವು ಕೂಡ ಅವ್ರ ಪ್ರಾಪರ್ಟಿ ಸೀಸ್ ಮಾಡಿರ್ತಕ್ಕಂಥದ್ದು. ಅದು ಹೆಚ್ಚುವರಿ ಗೋಲ್ಡ್ ಪರ್ಚೇಸ್ ಮಾಡಿದ್ದೆ, ಅದನ್ನು ಕೂಡ ಸೀಸ್ ಮಾಡಿದ್ದೀವಿ. ಒಟ್ಟು ಒಂದೂವರೆ ಕೋಟಿಯಷ್ಟು ಹಣನ ನಾವು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷದಲ್ಲಿ ಸೀಸ್ ಮಾಡಿದ್ದೀವಿ. ಮತ್ತು ಈಗ ಅಂತಿಮ ವರದಿ ತನಿಖೆ ಸಂಪೂರ್ಣ ಮುಗಿಸ್ಕೊಂಡಿದ್ದೀವಿ. ಈಗ ಅವರು ಕಾರ್ಮಿಕ ಇಲಾಖೆಯಿಂದ ನಮಗೆ ಅವ್ರದ್ದು ಆಡಿಟ್ ರಿಪೋರ್ಟು ಕೇಳಿದ್ವಿ ನಾವು. ಇದೇ ವರ್ಷದಿಂದ ಆಗಿದೆನಾ ಅಥವಾ ಹಿಂದೆ ಹಿಂದುಗಡೆಯಿಂದ ಎಷ್ಟು ವರ್ಷದಿಂದ ಆಗಿದೆ ಎಂಬುದನ್ನು ನಾವು ಅದರದ್ದು ಆಡಿಟ್ ರಿಪೋರ್ಟ್ ಬಂದಮೇಲೆ ಇನ್ನೂ ತನಿಖೆ ಏನಾದರೂ ಅವಶ್ಯಕತೆ ಆದರೆ ಕ ತನಿಖೆ ಮಾಡಿಬಿಟ್ಟು ಇನ್ನೂ ಹೆಚ್ಚಿನ ಆರೋಪಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.